ರಾಜಕೀಯ ಪಕ್ಷಗಳು ಅಂತೂ ನಿಷ್ಕ್ರಿಯತೆ ಆಗುತ್ತವೆ. ಅಧಿಕಾರ ಬಂದ ನಂತರ ಅವರ ನಡವಳಿಕೆಯೇ ಬೇರೆ ಆಗುತ್ತದೆ. ಒಂದು ಸಂಸದೀಯ ಸದಸ್ಯರಿಗೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸರಿಯಾದ ರೀತಿಯಲ್ಲಿ ಆ ವಿಚಾರಣೆ ನಡೆಯಲ್ಲ ಅಂದ್ರೆ ಯಾವ ಪ್ರಜಾಪ್ರಭುತ್ವದ ವ್ಯವಸ್ಥೆ ಇದು? ಈ ರೀತಿಯ ಜನತಂತ್ರದ ವ್ಯವಸ್ಥೆ ವಿನಾಶ ಆಗ್ತಾ ಇದೆ. ಇದನ್ನ ನಾವು ನೋಡ್ಕೊಂಡು ಹಿಂಗೆ ಇರಬೇಕೇ? ಜನಸಾಮಾನ್ಯರ ಪ್ರತಿನಿಧಿಗಳಿಲ್ಲ, ರೈತರ ಪ್ರತಿನಿಧಿಗಳಿಲ್ಲ. ಈ ವಿಚಾರಗೋಷ್ಠಿ ಉದ್ಘಾಟನೆಗೆ ಶಾಂತಕುಮಾರ್ ಅವರು ದೂರವಾಣಿ ಮುಖಾಂತರ ನನ್ನನ್ನು ಸಂಪರ್ಕಿಸಿದಾಗ ನಾನು ಇಂತಹ ವಿಚಾರಗೋಷ್ಠಿಯಲ್ಲಿ ಬರುವುದಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದೆ. ಕಾರಣ ಇಷ್ಟೇನೆ, ಈಗಿನ ಕಾಲಘಟ್ಟದಲ್ಲಿ ನನಗೆ ಬಹಳ ಹತಾಶೆ ಆಗಿದೆ. ದೇಶದ ಆಗುಹೋಗುಗಳ ಬಗ್ಗೆ ವೀಕ್ಷಣೆ ಮಾಡ್ತಾ ಇರುವಾಗ ಎಲ್ಲ ಅವಿಭಾಜ್ಯ ಅಂಗಗಳು ವಿಫಲವಾಗಿದೆ. ಶಾಸಕಾಂಗ ವಿಫಲ ಆಗಿದೆ, ಕಾರ್ಯಾಂಗ ವಿಫಲ ಆಗಿದೆ, ನ್ಯಾಯಾಂಗ ಅದನ್ನೆಲ್ಲ ರಕ್ಷಣೆ ಮಾಡ್ತಕ್ಕಂಥ ಸ್ವತಂತ್ರ ನ್ಯಾಯಾಂಗ ಅಂತ ನಾವು ಕೊಚ್ಕೊಳ್ತೀವಿ, ಅದು ಬಹಳವಾಗಿ ವಿಫಲವಾಗಿದೆ. ಇದನ್ನೆಲ್ಲ ಟೀಕೆ ಟಿಪ್ಪಣಿ ಮಾಡ್ತಕ್ಕಂತಹ ಒಂದು ನಾಲ್ಕನೇ ಅವಿಭಾಜ್ಯ ಅಂಗವಾಗಿರ್ತಕ್ಕಂತಹ ಸುದ್ದಿ ಮಾಧ್ಯಮ ಕೂಡ ಬಹಳ ವಿಫಲವಾಗಿದೆ. ಇದಕ್ಕೆ ನಾವು ಮಾತ್ರ ಸೇರ್ಕೊಂಡು ವಿಚಾರಗೋಷ್ಠಿಯಲ್ಲಿ ಮಾತನಾಡಿ ಪತ್ರಿಕೆಯಲ್ಲಿ ಪ್ರಜಾವಾಣಿಯಲ್ಲಿ ಮಾತ್ರ ಅದು ಸುದ್ದಿ ಪ್ರಕಟಣೆ ಮಾಡ್ತಾರೆ. ಆಂಗ್ಲ ಭಾಷೆಯಲ್ಲಿ ಏನೇನೂ ಮಾಡುವುದಿಲ್ಲ ಅವರು. ಬರೀ ಬೇರೆ ಬೇರೆ ವಿಚಾರಗಳು, ಅಪ್ರಸ್ತುತವಾಗಿರ್ತಕ್ಕಂಥ ವಿಚಾರಗಳನ್ನು ಮಾತ್ರ ಅಲ್ಲಿ ಆಂಗ್ಲ ಭಾಷೆಯಲ್ಲಿ ಹೇಳ್ತಾರೆ. ಪ್ರಜಾವಾಣಿ ಅಥವಾ ವಿಜಯ ಕರ್ನಾಟಕ ಅಥವಾ ಕನ್ನಡಪ್ರಭ, ಸಂಯುಕ್ತ ಕರ್ನಾಟಕ ಇಂಥ ಕನ್ನಡ ಪೇಪರ್ಗಳಲ್ಲಿ ಒಂದು 4 ಲೈನ್ 5 ಲೈನು ಅಥವಾ ಫೋಟೋ ಪ್ರಜಾವಾಣಿಗಳು ನಮ್ದು ಹಾಕ್ತಾರೆ. ರಾಜಕೀಯ ಪಕ್ಷಗಳು ಅಂತೂ ನಿಷ್ಕ್ರಿಯತೆ ಆಗುತ್ತವೆ. ಅಧಿಕಾರ ಬಂದ ನಂತರ ಅವರ ನಡವಳಿಕೆಯೇ ಬೇರೆ ಆಗುತ್ತದೆ. ನೀವು ನಾವು ಚಿಂತನೆ ಮಾಡಿ ಹೋರಾಟಗಳು ನೀವೆಲ್ಲ ಮಾಡಿ ಈ ಪಕ್ಷ ಸರಿ ಇಲ್ಲ ಅಂತ ಹೇಳಿ ಇನ್ನೊಂದು ಪಕ್ಷನ ನೀವು ಅಧಿಕಾರಕ್ಕೆ ತಂದಾಗ ಅವರ ನಡವಳಿಕೆ ನೋಡಿದ್ರೆ ಅಸಹ್ಯ ಆಗೋಗಿದೆ. ಈಗಂತೂ ನನಗಂತೂ ಬಹಳ ಅಸಹ್ಯ ಆಗಿದೆ.
ಇಂತಹ ಒಂದು ಕಾಲಘಟ್ಟದಲ್ಲಿ ಬರೀ ರೈತರು, ಮಹಿಳೆಯರು, ಯುವಕರು ಇವರ ಮಾತ್ರ ಹೋರಾಟ ಚಿಂತನೆಯನ್ನು ಮಾಡಿದ್ರೆ ಸಾಲದು. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಂವಿಧಾನದ ಅಡಿಯಲ್ಲಿ ಗಣರಾಜ್ಯದ ರಾಷ್ಟ್ರದಲ್ಲಿ ಒಂದು ಸಂವಿಧಾನಬದ್ಧವಾಗಿರ್ತಕ್ಕಂಥ ಆಡಳಿತವನ್ನ ದೇಶದ ಸಮಸ್ತ ಜನರಿಗೆ ನೀಡಬೇಕಾದ್ರೆ ರಾಜಕೀಯ ಪಕ್ಷಗಳ ಭಾಗವಹಿಸಿಕೆ ಪಾತ್ರ ಬಹಳ ಅವಶ್ಯಕತೆ ಇದೆ. ಅದಾಗ್ತಾ ಇಲ್ಲ. ಅವನ್ನ ಬಿಟ್ಟು ಅವರು ಅಧಿಕಾರಕ್ಕೆ ಮಾತ್ರ ಸಭೆಗಳನ್ನು ಮಾಡ್ತಾರೆ, ಅಸಂಗಬದ್ಧವಾದ ವಿಚಾರಗಳನ್ನ ಚರ್ಚೆ ಮಾಡ್ತಾ ಇದ್ದಾರೆ. ಇಂತಹ ಒಂದು ಕಾಲಘಟ್ಟದಲ್ಲಿ ಬರೀ ರೈತರು ಹೋರಾಟ ಮಾಡಕ್ಕೆ ಹುಟ್ಟಿರ್ತಕ್ಕಂಥ ಜನ ಅವರ ಸಮಸ್ಯೆಗಳ ಬಗ್ಗೆ ಅಲ್ಲ, ದೇಶದ ಸಮಸ್ಯೆಗಳನ್ನು ಕೊಡ್ತಕ್ಕಂತಹ, ಜನರನ್ನು ಎಚ್ಚರಿಕೆ ಮಾಡ್ತಕ್ಕಂತಹ, ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂತಹ, ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡ್ತಕ್ಕಂತಹ ಕೆಲಸವನ್ನ ಯಾರು ಮಾಡಬೇಕಾಗಿದೆ? ರಾಜಕೀಯ ಪಕ್ಷಗಳು ಮಾಡಬೇಕಾಗಿದೆ. ರಾಜಕೀಯ ಪಕ್ಷಗಳು ಅವರಿಗೆ ಟೈಮೇ ಸಿಗ್ತಾ ಇಲ್ಲ, ಮಿನಿಸ್ಟರ್ ಕೈಗೆ ಸಿಕ್ಕಲ್ಲ, ಸಂದರ್ಶನ ಗಂಟೆ ಗಂಟೆ ಕಾಯಬೇಕಾಗಿದೆ. ಜನರ ಸಮಸ್ಯೆಗಳನ್ನು ಆಲೋಚನೆ ಮಾಡಕ್ಕೆ ಅದರ ವ್ಯವಹಾರವೇ ಇಲ್ಲ. ಇದು ನಮ್ಮ ರಾಜಕಾರಣಿಗಳು, ರಾಜಕೀಯ ಪಕ್ಷಗಳ ನಾಯಕರು ಒಂದಾದರೆ, ನಮ್ಮ ಕಾರ್ಯಾಂಗದವರು ಅವರ ನಡವಳಿಕೆ, ಅವರು ತಪ್ಪು ತಿಳುವಳಿಕೆಯಲ್ಲಿದ್ದಾರೆ. ನಾವೆಲ್ಲ IAS, IPS ಮೇಧಾವಿಗಳು, ನಾವು ಆಡಳಿತವನ್ನು ನಡೆಸೋದಕ್ಕೆ ಪ್ರಜಾತಂತ್ರದಲ್ಲಿ ನಾವು ಏನು ಯಾರಿಗೂ ಉತ್ತರ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಜನಪರವಾಗಿರ್ತಕ್ಕಂತಹ ಹೋರಾಟಗಳಿಗೆ ಸ್ಪಂದಿಸ್ತಕ್ಕಂತಹ ಕೆಲಸ ನಮಗಿಲ್ಲ. ಜನರು ಸಾರ್ವಭೌಮರಲ್ಲ, ನಾವು ಮೇಧಾವಿಗಳು. ನೀವು ಅವರು ನಮ್ಮ ಸೇವಕರಾಗಿದ್ದರೂ ಕೂಡ ಜನರು ಅವರಿಗೆ ಸೇವಕರಾಗಿ ಹೋಗಿದ್ದಾರೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಅವರ ಧಾಟಿ, ಅವರ ನಡವಳಿಕೆ, ಅವರ ಜೀವನದ ಶೈಲಿ ಇವೆಲ್ಲ ನಾವು ನೋಡಿದಾಗ ಬೆಂಕಿ ಉರಿತದೆ. ಇನ್ನು ನಮ್ಮ ನ್ಯಾಯಾಂಗದ ಬಗ್ಗೆ ಹೇಳುವುದಾದ್ರೆ ಅದು ಹೇಳಕ್ಕೆ ನನಗೆ ನಿದ್ರೆನೆ ಬರ್ತಾ ಇಲ್ಲ. ಒಂದೇ ಒಂದು ಕ್ಲಾಸಿಕ್ ಎಕ್ಸಾಂಪಲ್ ಏನಪ್ಪಾ ಅಂತ ಹೇಳಿದ್ರೆ, ಪ್ರಜಾತಂತ್ರದ ವ್ಯವಸ್ಥೆ ಬಗ್ಗೆ ಹೇಳ್ತಾ ಇದ್ದೀನಿ. ಇವಾಗ ಮಾಧ್ಯಮಕ್ಕೆ ಬರ್ತೀನಿ ನೆಕ್ಸ್ಟ್. ಪ್ರಜಾತಂತ್ರ ವ್ಯವಸ್ಥೆ ಅಲಗಾಡ್ತಾ ಇದೆ.
ನಾಶ ಮಾಡ್ತಿದ್ದಾರೆ. ಇನ್ನೊಂದು ಸಂಸ್ಥೆ ಒಬ್ಬ ವ್ಯಕ್ತಿಗೆ, ಅದು ಸಂಸದೀಯ ಸದಸ್ಯನಿಗೆ ಒಂದು ಕಮಿಟಿ, ಪಾರ್ಲಿಮೆಂಟ್ ಕಮಿಟಿಯಲ್ಲಿ ಹೆಣ್ಣು ಮಗಳ ಮೇಲೆ ಯಾರು ಆರೋಪ ಮಾಡೋದು? ಒಂದು ಹಿಂದಿನ ಸಹಪಾಠಿ ಸ್ನೇಹಿತ ಒಂದು ಕಂಪ್ಲೇಂಟ್, ಆ ಕಂಪ್ಲೇಂಟ್ ಅನ್ನು ತೆಗೆದುಕೊಂಡು ಆಳುವ ರಾಜಕೀಯ ಪಕ್ಷದ ಸದಸ್ಯ ಸ್ಪೀಕರ್ಗೆ ಕಂಪ್ಲೇಂಟ್, ಕಮಿಟಿ ನೇಮಕ ಮಾಡ್ತಾರೆ. ಆ ಕಮಿಟಿ ರೂಲ್ಸ್ ಮಾಡ್ತಕ್ಕಂಥದ್ದು ಸ್ಪೀಕರ್, ಸ್ಪೀಕರ್ ರೂಲ್ಸ್ ಮಾಡ್ತಕ್ಕಂಥದ್ದು ಸಂವಿಧಾನದ ಅನುಚ್ಛೇದದ ಪ್ರಕಾರ. ಆ ಎಲ್ಲ ರೂಲ್ಸ್ ಸಂವಿಧಾನದ ಅಡಿಯಲ್ಲಿ ಮೂಲಭೂತ ಹಕ್ಕುಗಳನ್ನು ಕೊಟ್ಟಿರ್ತಾರೆ ಪ್ರಜೆಗಳಿಗೆ ಮತ್ತು ಸಂಸದೀಯ ಸದಸ್ಯರು ಕೂಡ ಮೂಲಭೂತ ಹಕ್ಕುಗಳು. ಆ ಹಕ್ಕುಗಳಿಗೆ ಸಮಂಜಸವಾಗಿಲ್ಲ ಅಂದ್ರೆ ಆ ರೂಲು, ಸ್ಪೀಕರ್ ಮಾಡಿರ್ತಕ್ಕಂಥ ರೂಲು ಅದು ಅಸಂವಿಧಾನವಾಗಿರ್ತದೆ, ಅನ್ಡೆಮೊಕ್ರೆಟಿಕ್ ಆಗಿರ್ತದೆ, ಫಂಡಮೆಂಟಲ್ ರೈಟ್ಸ್ಗೆ ವೈಲೇಷನ್ ಆಗಿರ್ತದೆ. ಆ ರೂಲ್ ಊರ್ಜಿತ ಆಗಲ್ಲ. ಆ ರೂಲ್ ಪ್ರಕಾರ ಕಮಿಟಿ ಮಾಡ್ತಾರೆ. ಹಿಂದಿನ ಪಾರ್ಲಿಮೆಂಟ್ ಸೆಕ್ರೆಟರಿ ಅವರು ಹೇಳಿದ್ದಾರೆ, ಸಮಿತಿ ಇದರಲ್ಲಿ ಹಿಂದೂ ಪೇಪರ್ನಲ್ಲಿ ಬರವಣಿಗೆ ಮಾಡಿದ್ದಾರೆ, ಮಧ್ಯ ಪೇಜಿನಲ್ಲಿ ಅವರು ಹೇಳ್ತಾರೆ ಇದು ಪ್ರಿವಿಲೇಜ್ ಕಮಿಟಿಗೆ ಬರಬೇಕು, ಇದು ಎಥಿಕ್ಸ್ ಕಮಿಟಿಗೆ ಹೋಗೋದಿಲ್ಲ ಅಂತ ಹೇಳಿದಾಗ ಅದು ಕಿವಿನೇ ಕೊಡೋದಿಲ್ಲ ಸ್ಪೀಕರ್. ಆ ಚೇರ್ಮನ್ ಆಳುವ ಪಕ್ಷದ ಸದಸ್ಯರು ಮೆಜಾರಿಟಿ, ಆಪೋಸಿಷನ್ ಪಾರ್ಟಿಯವರು ಮೈನಾರಿಟಿ. ಎಂಥ ಪ್ರಶ್ನೆಗಳನ್ನು ಕೇಳ್ತಕ್ಕಂಥದ್ದು. ಒಂದು ಸದಸ್ಯನಿ Mahua Moitra, she is the opposition parliamentary member. I am not justifying whether she has committed the misconduct or not. ತಪ್ಪು ಮಾಡಿದ್ದಾರೋ ಇಲ್ಲ ನನ್ನ ಪ್ರತಿಪಾದನೆ ಅಲ್ಲ. ಅದು ಯಾವ ರೀತಿಯ ಸಮಿತಿ ವಿಚಾರಣೆ ಆಕೆಯನ್ನು ಒಳಪಡಿಸಿದ್ದಾರೆ ಅಂತಕ್ಕಂಥ ವಿಚಾರವನ್ನು ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಅಂದ್ರೆ ಪ್ರಜಾತಂತ್ರದ ವ್ಯವಸ್ಥೆಯಲ್ಲಿ ಜನರ ಪ್ರತಿನಿಧಿ, ಲಕ್ಷಾಂತರ ಜನರ ಪ್ರತಿನಿಧಿ ಒಂದು ತಪ್ಪು ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ನಲ್ಲಿ ಆಕೆ ಆರೋಪಿಯ ಮೇಲೆ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಕ್ಕಂತಹ ಒಂದು ಸಮಿತಿಯ ಒಂದು ಅಧಿಕಾರದ ವ್ಯಾಪ್ತಿ ಇದು ಅಸಂವಿಧಾನವಾಗಿರ್ತಕ್ಕಂಥದ್ದು. ಅಂದ್ರೆ ಪಾರ್ಲಿಮೆಂಟ್ ಅಲ್ಲಿ ಶಾಸನಗಳನ್ನು ಸಂವಿಧಾನದ ಅಡಿಯಲ್ಲಿ 7ನೇ ಅನುಸೂಚಿಯಲ್ಲಿ 1 ಮತ್ತು 3ನೇ ಲಿಸ್ಟ್ ನಲ್ಲಿರ್ತಕ್ಕಂಥ ವಿಷಯಗಳ ಬಗ್ಗೆ ಶಾಸನಗಳನ್ನು ಮಾಡ್ತಕ್ಕಂಥ ಒಂದು ಸಂಸತ್ತಿನಲ್ಲಿ ಸ್ಪೀಕರ್ ಆಡಳಿತದ ವೈಖರಿಯಲ್ಲಿ ರೂಲ್ಸ್ ಅನ್ನು ಮಾಡಿ ಸಮಿತಿಯನ್ನು ರಚನೆ ಮಾಡಿ ಒಂದು ಸಂಸದೀಯ ಸದಸ್ಯರಿಗೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸರಿಯಾದ ರೀತಿಯಲ್ಲಿ ಆ ವಿಚಾರಣೆ ನಡೆಯಲ್ಲ ಅಂದ್ರೆ ಯಾವ ಪ್ರಜಾಪ್ರಭುತ್ವದ ವ್ಯವಸ್ಥೆ ಇದು? ಇಷ್ಟು ಪ್ರಶ್ನೆಗಳನ್ನ ನೀವು ನೋಡಿದ್ದೀರಿ, ಸುದ್ದಿ ಮಾಧ್ಯಮದಲ್ಲಿ ನೋಡಿದ್ದೀರಿ, ಚಿತ್ರ ಮಾಧ್ಯಮದಲ್ಲಿ ನೋಡಿದ್ದೀರಿ. ಅಸಭ್ಯವಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಆಕೆಗೆ ಹಾಕ್ತಾರೆ. ರೈಟ್ ಆಫ್ ಪ್ರೈವಸಿ, 7 ಜನ ನ್ಯಾಯಮೂರ್ತಿಗಳು ಸುಪ್ರೀಂ ಕೋರ್ಟ್ ಪುಟ್ಟಸ್ವಾಮಿ ಕೇಸ್ನಲ್ಲಿ ಹೇಳ್ತಾರೆ, right of privacy is fundamental right, ಮೂಲಭೂತ ಹಕ್ಕು ಅಂತ. ಆಕೆ ಪ್ರೈವೇಟು ಟೂರು ಯಾರ ಹತ್ರ ಮಾತಾಡಿದ್ರು, ಹೇಗೆ ಮಾತಾಡಿದ್ರು, ಯಾರು ನಿಮಗೆ ರೂಲ್ ಮಾಡಿಕೊಟ್ರು, ಯಾರ ಹತ್ರ ನೀವು ಮಾಡಿದ್ರು ಅಂತ ಹೇಳಿ ಮಾತಾಡಿದ್ರಲ್ಲ, ಇಂಥ ಪ್ರಶ್ನೆಗಳನ್ನು ಕೇಳಿ ಆಕೆಗೆ ಕೇಳ್ತಕ್ಕಂಥದ ಒಂದು ಅಧ್ಯಕ್ಷ, ಸಮಿತಿ ಅಧ್ಯಕ್ಷ ಅಧಿಕಾರದ ವ್ಯಾಪ್ತಿಯಲ್ಲಿ ನಿಮಗೆ 389 ಪೇಜ್ ಎಕ್ಸ್ ಪಾರ್ಟಿ ಒಂದು ರಿಪೋರ್ಟ್ ಕೊಡ್ತಾರೆ. 5 ಜನ ಅಪೋಸಿಷನ್ ಸಮಿತಿಯವರು ಅದಕ್ಕೆ ವಿರೋಧ ಮಾಡ್ತಾರೆ, ಅದನ್ನು ಪಾರ್ಲಿಮೆಂಟ್ ನಲ್ಲಿ ಹಾಕ್ತಾರೆ. ಪಾರ್ಲಿಮೆಂಟ್ ನಲ್ಲಿ ಆಕೆಗೆ ರೈಟ್ ಆಫ್ ಆಡಿಯನ್ಸ್ ಇಲ್ಲ. ಒಬ್ಬರು ಮಾತಾಡಿ 5 ನಿಮಿಷಕ್ಕೆ ವೋಟ್ ಹಾಕ್ಬಿಟ್ಟು ಇದು ಮ್ಯಾಂಡೇಟ್ ಮೆಜಾರಿಟಿ, ಆಕೆಯನ್ನ ಡಿಸ್ಕ್ವಾಲಿಫೈ 5 ನಿಮಿಷಕ್ಕೆ ಮಾಡ್ತಕ್ಕಂತಹ ವ್ಯವಧಾನ. ಇದು ಪ್ರಜಾಪ್ರಭುತ್ವದ ಪ್ರಜಾತಂತ್ರದ ವ್ಯವಸ್ಥೆ. ಇದನ್ನು ತಿಳ್ಕೊಂಡು ಹೋಗಿ ನಮ್ಮ ನ್ಯಾಯಾಂಗದ ಮೇಲೆ ಹಿಟ್ಟ ಹಾಕಿದ್ರೆ ಯಾವ ರೀತಿಯ ನಡವಳಿಕೆ ಈಕೆಗೆ issue notice, counter by 3 weeks, reply behind another 3 weeks ಅಂತ ಹೇಳಿ ಮಾರ್ಚ್ ಹೋದ್ರೆ ಕ್ಯಾಲೆಂಡರ್ ಇವೆಂಟ್ಸ್ ಆಗ್ತದೆ. ಅಂದ್ರೆ ಸಂವಿಧಾನದಲ್ಲಿ ಸಂಸತ್ತು ಒಂದು ಸಂವಿಧಾನದ ಇನ್ಸ್ಟಿಟ್ಯೂಷನ್, ಒಂದು ಜನಪ್ರತಿನಿಧಿಯ ಹಕ್ಕುಗಳನ್ನ ಚ್ಯುತಿ ಮಾಡ್ತಕ್ಕಂಥ ವ್ಯವಧಾನ ಪ್ರಜಾತಂತ್ರದ ವ್ಯವಸ್ಥೆಗೆ ತದ್ವಿರುದ್ಧವಾಗಿ ನಡ್ಕೊಂಡಿರ್ತಕ್ಕಂಥ ಸಂಸತ್ತು ಸಂವಿಧಾನ ವಿರೋಧವಾಗಿರ್ತಕ್ಕಂಥ ಡಿಸ್ಕ್ವಾಲಿಫಿಕೇಶನ್ ಆರ್ಡರ್ ಮಾಡ್ತಾರೆ.
ಅದನ್ನ ಸಂರಕ್ಷಣೆ ಮಾಡ್ತಕ್ಕಂಥ, ಪರಿಶೀಲನೆ ಮಾಡ್ತಕ್ಕಂಥ ನಮ್ಮ ಸುಪ್ರೀಂ ಕೋರ್ಟ್ ಪ್ರಪಂಚದಲ್ಲೇ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಒಂದು ಇದು ಸ್ವತಂತ್ರ ನ್ಯಾಯಾಂಗ ಅವರ ನೆರವಿಗೆ ಹೋಗಲ್ಲ ಅಂತ ಹೇಳಿದ್ರೆ ಪ್ರಜಾತಂತ್ರದ ವ್ಯವಸ್ಥೆ ಬದುಕಿದೆಯಾ ಇನ್ನೂ ಈ ದೇಶದಲ್ಲಿ ಅಂತಕ್ಕಂಥ ಪ್ರಶ್ನೆ ನಮ್ಮ ಮುಂದೆ ಇದೆ.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡಿಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು www.vijayatimes.com ಅಂತ ಟೈಪ್ ಮಾಡಿ. ಯೂಟ್ಯೂಬ್ಗೆ ವಿಸಿಟ್ ಮಾಡಲು Vijaya Times ಅಂತ ಟೈಪ್ ಮಾಡಿ. ಫೇಸ್ಬುಕ್, Twitter, Instagram ಅನ್ನ Vijaya Times ಅಂತ ಟೈಪ್ ಮಾಡಿ ಫಾಲೋ ಮಾಡಿ. Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.